ರಾಬರ್ಸ್ ಬ್ಯಾಂಕಲ್ಲಿ ದುಡ್ಡನ್ನ ರಾಬರಿ ಮಾಡ್ಕೊಂಡು ತಮ್ಮ ಸೇಫ್ಟಿಗೆ ಅಂತ ಒಬ್ಬ ಹುಡುಗನ ಹಾಸ್ಟೇಜ್ ಆಗಿ ತಗೊಂಡಿದ್ರು. ನಂತರ ಅವರು ಸಿಟಿ ದಾಟಿ ಒಂದು ಕಾಡ್ ಹತ್ರ ಬಂದಿದ್ರು. ಅಮೋಘ್ ಮತ್ತೆ ಹಸೀನಾ ರಾಬರ್ಸ್ನ ಫಾಲೋ ಮಾಡ್ಕೊಂಡು ಆ ಕಾಡನ್ನ ತಲುಪಿದ್ರು. ರಾಬರ್ಸ್ ತಮ್ಮ ಹತ್ರ ಬಂದ್ರೆ ಆ ಹುಡುಗನ್ ಪ್ರಾಣ ತೆಗೆಯೋದಾಗಿ ಬೆದರಿಕೆ ಹಾಕಿದ್ರು. ಆಗ ಅಮೋಘ್ ಮತ್ತೆ ಹಸೀನಾ ಆ ಹುಡುಗನ ಪ್ರಾಣ ಉಳ್ಸೋದ್ ಹೇಗೆ ಅಂತ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಮೋಘ್ ಏನೋ ಯೋಚನೆ ಮಾಡಿ ಲಾಸ್ಟ್ ಎಲ್ಲ ರಾಬರ್ಸ್ಗೆ ತನ್ನನ್ನೇ ಹಾಸ್ಟೇಜ್ ಮಾಡ್ಕೊಂಡು ಆ ಹುಡುಗನ್ನ ಬಿಟ್ಬಿಡಿ ಅಂತ ಹೇಳ್ದ. ಅದನ್ ಕೇಳಿ ಹಸೀನಾ ಸ್ಟನ್ ಆದ್ಲು. ಅವಳಿಗೆ ಇವಾಗ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅಷ್ಟರಲ್ಲಿ ಆ ಗ್ಯಾಂಗ್ ಲೀಡರ್ ಜೋರಾಗಿ ನಗ್ತಾ, <laughs> ಯಾರೋ ನೀನು? ನಾನು ಅವಾಗ್ಲಿಂದ ನೋಡ್ತಾನೆ ಇದೀನಿ, ನೀನಾಗ್ ನೀನೇ ಸಾವು ನೋಡ್ಕೊಂಡ್ ಬರ್ತಿದ್ಯಾ. ನೀನ್ ಈ ಹುಡುಗನ್ ಬದಲು ಹಾಸ್ಟೇಜ್ ಆದ್ರೆ ಈ ಹುಡುಗನ್ ಜೀವ ಉಳಿಬೋದು, ಆದ್ರೆ ನಿನ್ ಜೀವಕ್ಕೆ ಯಾವ ಗ್ಯಾರಂಟಿನೂ ಇಲ್ಲ. ಇರ್ಲಿ, ನಾವಿಷ್ಟು ವರ್ಷದಲ್ಲಿ ಹೆಣ್ಮಕ್ಳು ಮತ್ತೆ ಮಕ್ಳನ್ನ ಸಾಯಿಸಿಲ್ಲ, ಅದಕ್ಕೆ ಇವತ್ತು ಈ ಹುಡುಗನ್ ಸಾಯಿಸೋದಕ್ಕೂ ನಮಗ್ ಮನಸ್ಸಿಲ್ಲ. ನೀನಾಗೇ ಹಾಸ್ಟೇಜ್ ಆಗಿ ಬರ್ತೀನಿ ಅಂದ್ರೆ ನಾನ್ ಯಾಕೆ ಬೇಡ ಅನ್ಲಿ? ಎರಡೂ ಕೈ ಮೇಲೆತ್ತಿ ನಮ್ ಕಡೆ ನಡ್ಕೊಂಬ. ಆದ್ರೆ ಒಂದ್ ಮಾತ್ ನೆನಪಿರ್ಲಿ, ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ನಿನ್ನ ಚೀಪ್ ಟ್ರಿಕ್ಸ್ ಎಲ್ಲ ಇಟ್ಕೋಬೇಡ. ಹಾಗೇನಾದ್ರೂ ಮಾಡಿದ್ಯೋ ನಾವೇನ್ ಮಾಡ್ತೀವಿ ಅಂತ ನಿನಗೆ ಗೊತ್ತೇ ಇದೆ ಅಂದ. ಅವನ ಜೊತೆಗಾರ ಒಬ್ಬ ಸ್ವಲ್ಪ ಹೆಸಿಟೇಷನ್ ಅಲ್ಲೇ, ಬಾಸ್ ಬೇಡ ಬಾಸ್, ಸರಿ ಇಲ್ಲ, ಅವನು ಗುಂಡೊಡೆದ್ರು ಇಲ್ಲಿ ತನಕ ಬಂದಿದ್ದಾನೆ ಅಂದ್ರೆ ಅವನ್ ಏನೋ ಉದ್ದೇಶ ಇಟ್ಕೊಂಡೇ ಬಂದಿದ್ದಾನೆ, ಜೊತೆಗೆ ಅವನಿಗೆ ನಮ್ಮೆಲ್ಲರನ್ನೂ ಹೊಡೆಯೋ ತಾಕತ್ತಿದೆ ಅಂದ. ಲೀಡರ್ ಫುಲ್ ಕಾನ್ಫಿಡೆನ್ಸ್ ಅಲ್ಲಿ, ಏನೂ ಹೆದರ್ಕೊಳ್ಳೋ ಅಗತ್ಯತೆ ಇಲ್ಲ, ನನ್ನ ಕೈಯಲ್ಲಿ ಗನ್ನಿದೆ, ಅವನು ಆಲ್ರೆಡಿ ಏಟ್ ತಿಂದಿದ್ದಾನೆ, ಸೊ ಅವನ ಕೈಯಲ್ಲಿ ನಮಗೇನು ಮಾಡೋದಕ್ಕಾಗಲ್ಲ, don't worry ಅಂತ ಅವನಿಗೆ ಧೈರ್ಯ ಹೇಳ್ದ. ಅಮೋಘ್ ನಿಧಾನವಾಗಿ ಕೈ ಮೇಲೆತ್ತಿ ಅವ್ರ ಕಡೆ ಹೆಜ್ಜೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ದ. ಅದನ್ನ ನೋಡಿ ಹಸೀನಾ ಶಾಕಿಂದ ಅಮೋಘ್ ಅಂತ ಕೂಗಿದ್ಲು. ಅಮೋಘ್ ನಿಧಾನಕ್ಕೆ ರಾಬರ್ಸ್ ಕಡೆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಅವರು ತಮ್ಮ ಹತ್ರ ಇದ್ದ ಹುಡುಗನ್ ಬಿಟ್ರು. ಆ ಹುಡುಗ ಜೋರಾಗಿ ಅಳ್ತಾ ಹಸೀನಾ ಹತ್ರ ಓಡ್ ಬಂದ. ಆ ಗ್ಯಾಂಗ್ ಲೀಡರ್ ಹಲ್ ಕಡಿತಾ, ಬಾ ಬಾ, ನೀನಾಗ್ಲೇ ನಮ್ಗೆಲ್ಲ ಹೊಡೆದಿದ್ದ ಏಟುಗಳನ್ನ ರಿವೆಂಜ್ ತಗೊಳ್ಳೋದ್ ಬೇಡವಾ ನಾವುಗಳು, ಬಾರೋ ನಿನಗಿದೆ ಅಂತ ಅಮೋಘನ್ ನೋಡ್ತಾ ಹೇಳ್ದ. ಅಮೋಘ್ ಮಾತ್ರ ಕೂಲಾಗಿ, don't worry, ನಾನೇ ನಿಮ್ ತರ ವೆಪನ್ಸ್ ಜೊತೆಗೆ ಇಟ್ಕೊಂಡು ಓಡಾಡಲ್ಲ ಅಂದ. ಅಮೋಘ್ ಮತ್ತೆರಡು ಹೆಜ್ಜೆ ಮುಂದಿಟ್ಟ. ಈಗ ರಾಬರ್ಸ್ ಅವನ್ಗೆ ತುಂಬಾ ಹತ್ರದಲ್ಲಿದ್ರು. ಇದನ್ ನೋಡಿದ ಅಮೋಘ್ ತುಟಿ ಅನ್ಸಲೆ ನಗ್ತಾ ಸಡನ್ ಆಗಿ ಗ್ಯಾಂಗ್ ಲೀಡರ್ ಕೈಯಲ್ಲಿದ್ದ ಗನಿಗೆ ಕಿಕ್ ಮಾಡಿ ಅದನ್ನ ದೂರ ಬೀಳೋ ಹಾಗೆ ಮಾಡ್ದ. ಅದ್ರ ಜೊತೆಗೆ ಗ್ಯಾಂಗ್ ಲೀಡರ್ ಎದೆಗೆ ಜೋರಾಗಿ ಒಂದ್ ಪಂಚ್ ಕೊಟ್ಟ. ಆ ಏಟಿಗೆ ಗ್ಯಾಂಗ್ ಲೀಡರ್ ಹಿಂದೆ ಹಾರ್ ಬಿದ್ದ. ಅದನ್ನ ನೋಡಿ ಅವನ್ ಜೊತೆಗಾರರೆಲ್ಲ ಸ್ಟನ್ ಆಗಿ ನಿಂತ್ಕೊಂಡ್ರು. ಅವ್ರ ಕಣ್ಮುಂದೆ ಈಗ ಬ್ಯಾಂಕಲ್ಲಿ ನಡೆದಿದ್ದ ಇನ್ಸಿಡೆಂಟ್ಸ್ ರೀಲ್ ತರ ಓಡೋದಕ್ಕೆ ಸ್ಟಾರ್ಟ್ ಆಯ್ತು. ಅವರಲ್ಲಿ ಯಾರೂ ಕೂಡ ಮತ್ತೆ ಅಮೋಘನ್ ಕೈಯಲ್ಲಿ ಒದೆ ತಿನ್ನೋದಕ್ಕೆ ರೆಡಿ ಇರಲಿಲ್ಲ. ಸೊ ಅವ್ರು ತಮ್ಮ ಲೀಡರ್ನ ಎರಡೂ ಕಡೆ ಸಪೋರ್ಟ್ ಹಿಡ್ಕೊಂಡು ದುಡ್ಡು ಎತ್ಕೊಂಡು ಅಲ್ಲಿಂದ ಪರಾರಿ ಆದ್ರು.
ಅಮೋಘ್ ಅವ್ರ ಹಿಂದೆ ಓಡೋದಕ್ಕೆ ನೋಡ್ದ. ಆದ್ರೆ ಇದ್ದಕ್ಕಿದ್ದ ಹಾಗೆ ಅವನಿಗೆ ತಲೆ ತುಂಬಾ ನೋವಾಯ್ತು. ಅವನು ತನ್ನ ತಲೆನ ಎರಡೂ ಕೈಯಲ್ಲಿ ಗಟ್ಟಿಯಾಗಿ ಹಿಡ್ಕೊಂಡು ನಿಂತ್ಕೊಂಡ. ಅದನ್ನ ನೋಡಿದ ಹಸೀನಾ ಅವನ ಹತ್ರ ಓಡ್ ಬಂದು, ಅಮೋಘ್ ಹರಿ ಓಕೆ, ತಲೆಗೆ ತುಂಬಾ ಜೋರಾಗಿ ಏಟ್ ಬಿದ್ದಿದೆ ಅಂತ ಕಾಣುತ್ತೆ, ಇನ್ನೇನ್ ಆಂಬ್ಯುಲೆನ್ಸ್ ಬರುತ್ತೆ, ಅಲ್ಲಿವರೆಗೂ ಹೇಗೋ ಸಹಿಸ್ಕೋ ಅಂದ್ಲು. ಅಮೋಘನ್ ತಲೆಯಿಂದ ರಕ್ತ ಜಿನುಕ್ತಾ ಇತ್ತು. ಹಸೀನಾ ಅಮೋಘನ್ ತಲೆ ಕಟ್ಟಿದ ಬಟ್ಟೆನ ಬಿಚ್ಚಿ ಅದನ್ನ ಸರಿಯಾಗಿ ಕಟ್ಟಿ ಅವನನ್ ಸಮಾಧಾನ ಮಾಡಿದ್ಲು. ಅಮೋಘ್, it's okay inspector, ನಾನು ಇಲ್ಲೇ ಸ್ವಲ್ಪ ಹೊತ್ತು ಕೂತಿರ್ತೀನಿ, ಯಾಕೋ ತಲೆ ಗಿರ್ರನ್ನೋ ಹಾಗೆ ಫೀಲ್ ಆಗ್ತಿದೆ ಅಂದ. ಅಮೋಘನ್ ಪರಿಸ್ಥಿತಿ ನೋಡಿ ಹಸೀನಾಗ್ ಸಿಕ್ಕಾಪಟ್ಟೆ ಸಂಕಟ ಆಯ್ತು. ಅವಳು ಬೇಜಾರಿಂದ, I am sorry Amogh, ನನ್ನಿಂದಾಗಿ ನೀವು ಇಷ್ಟೆಲ್ಲ ಫೇಸ್ ಮಾಡೋ ಹಾಗಾಯ್ತು ಅಂದ್ಲು. ಹಸೀನಾ ಗಿಲ್ಟಿ ಫೀಲ್ ಆಗಿದ್ನ ನೋಡಿ ಅಮೋಘ್, it's okay inspector, ಇದೆಲ್ಲ ನೀವೇನ್ ಬೇಕು ಅಂತ ಮಾಡಿಲ್ಲ, ನಾನಾಗ್ ನಾನೇ ಮುಂದೆ ಬಂದೆ ಅಂತ ಹೇಳ್ತಾ ಎಸ್ಕೇಪ್ ಆಗಿದ್ ರಾಬರ್ಸ್ನ ನೆನ್ಪು ಮಾಡ್ಕೊಂಡು, ಅವರೆಲ್ಲ ಇವಾಗ ಕಾಡೊಳಗೆ ಓಡೋದ್ರು, ನಾವಿವಾಗ ಏನ್ ಮಾಡ್ಬೋದು ಇನ್ಸ್ಪೆಕ್ಟರ್ ಅಂತ ಕೇಳ್ದ. ಹಸೀನಾ, don't worry Amogh, ಈ ಕಾಡಿಂದ ತಪ್ಪಿಸ್ಕೊಳ್ಳೋದಷ್ಟು ಈಸಿ ಅಲ್ಲ. ನಾನು ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಇನ್ಫಾರ್ಮೇಶನ್ ಕಳ್ಸಿದ್ದೀನಿ, ಅವರು ಈ ಕಾಡಿನ ಇಂಚಿಂಚು ಹುಡುಕ್ತಾರೆ, ನಮ್ ಕಣ್ ತಪ್ಸಿ ಆ ರಾಬರ್ಸ್ ಎಲ್ಲೂ ಹೋಗೋದಕ್ಕಾಗಲ್ಲ ಅಂದ್ಲು. ಅಷ್ಟರಲ್ಲಿ ಸೈರನ್ ಸೌಂಡ್ ಕೇಳಿಸಿದ್ರಿಂದ ಇಬ್ರು ಸಮಾಧಾನದಿಂದ ನಿಟ್ಟುಸಿರು ಬಿಟ್ರು. ಅಮೋಘ್ ನಿಧಾನವಾಗಿ ಎದ್ದು ನಿಂತ್ಕೊಂಡು, ಇನ್ಸ್ಪೆಕ್ಟರ್, ನಾನು ಇಲ್ಲಿಂದ ನನ್ನ ಕಾರಲ್ಲೇ ಹಾಸ್ಪಿಟಲ್ಗೆ ಹೋಗ್ತೀನಿ, ನೀವು ಪ್ಲೀಸ್ ಬ್ಯಾಂಕಿಗೆ ಹೋಗಿ ಈ ಹುಡುಗನ್ನ ಅವನ ಪೇರೆಂಟ್ಸಿಗೆ ಒಪ್ಸಿ, ಪಾಪ ಅವರು ಟೆನ್ಷನಲ್ಲಿರ್ತಾರೆ ಅಂದ. ಆದರೆ ಹಸೀನಾ ಅವನನ್ನ ಒಬ್ಬನ್ನೇ ಬಿಟ್ಟು ಹೋಗೋದಕ್ಕೆ ರೆಡಿ ಇರಲಿಲ್ಲ. ನೋ ವೇ ಅಮೋಘ್, ತಮಾಷೆ ಮಾಡ್ತಿದ್ಯಾ? ಇದೆಲ್ಲ ಆಗಿದ್ದು ನನ್ನಿಂದಾನೆ, ಸೊ ನಿನ್ನ ರೆಸ್ಪಾನ್ಸಿಬಿಲಿಟಿ ನಾನೇ ತಗೋಬೇಕು. ನಮ್ಮ ಪೊಲೀಸ್ ಫೋರ್ಸು ಅವನನ್ನ ಸೇಫ್ ಆಗಿ ಅವನ ಅಮ್ಮನ ಹತ್ರ ಕರ್ಕೊಂಡು ಹೋಗ್ತಾರೆ, ಬಟ್ ನಾನು ನಿಮ್ ಜೊತೆನೇ ಇರ್ತೀನಿ. ಅಷ್ಟಲ್ಲಾಗ್ಲೇ ಪೊಲೀಸ್ ಮತ್ತೆ ಆಂಬ್ಯುಲೆನ್ಸ್ ಎರಡೂ ಒಟ್ಟಿಗೆ ಬಂದು ಅಮೋಘ್ ಮತ್ತೆ ಹಸೀನಾ ಎದುರು ನಿಂತ್ಕೊಂತು. ಪೊಲೀಸ್ ಜೀಪಿಂದ ಎಲ್ಲರೂ ಕೆಳಗಿಳಿದು ಬಂದಿದ್ದೆ ಹಸೀನಾಗೆ ಸಲ್ಯೂಟ್ ಮಾಡಿದ್ರು. ಅದನ್ನ ನೋಡಿದ ಹಸೀನಾ ಸಿಟ್ಟಾಗ್ತಾ, what is this, ಫಿಲ್ಮಲ್ಲಿ ತೋರಿಸೋ ಹಾಗೆ ಎಲ್ಲ ಮುಗಿದ್ಮೇಲೆ ಬಂದಿದ್ದೀರಲ್ಲ, ನಿಮಗೆ ಈ ಲೊಕೇಶನ್ ಸೆಂಡ್ ಮಾಡಿ ಎಷ್ಟೊತ್ತಾಯ್ತು, ಆದ್ರೆ ಬರೋದಕ್ಕೆ ಯಾಕೆ ಇಷ್ಟು ತಡ ಮಾಡಿದ್ರಿ? ನೀವು ಲೇಟಾಗಿ ಬಂದಿದ್ರಿಂದ ರಾಬರ್ಸ್ ಎಲ್ಲ ಕಾಡಲ್ಲಿ ಎಸ್ಕೇಪ್ ಆಗಿದ್ದಾರೆ ಅಂತ ಬೈದ್ಲು. ಅವರೆಲ್ಲ ತಲೆ ಕೆಳಗೆ ಹಾಕಿ, ಸಾರಿ ಮ್ಯಾಮ್, ನಿಮ್ ಮೆಸೇಜ್ ಬಂದ ತಕ್ಷಣನೇ ಹೊರಟ್ವಿ ಅಂದ್ರು. ಹೋಗಿ ಎಲ್ಲ ಕಡೆ ಹುಡುಕಿ, ಆ ರಾಬರ್ಸ್ ಯಾವ ಕಾರಣಕ್ಕೂ ಎಸ್ಕೇಪ್ ಆಗ್ಬಾರ್ದು, ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಫೋರ್ಸ್ ಕರೆಸ್ಕೊಳ್ಳಿ, ಗೋ ಕ್ವಿಕ್, ಹಸೀನಾ ಆರ್ಡರ್ ಮಾಡಿದ್ಲು. ಪೊಲೀಸರೆಲ್ಲ ಎರಡು ಗುಂಪು ಮಾಡ್ಕೊಂಡ್ರು. ಕಳ್ಳರು ಹೋಗಿದ್ ಕಡೆ ಓಡಿದ್ರು. ನಂತರ ಹಸೀನಾ ಹುಡುಗನ್ ಕಡೆ ತಿರುಗ್ತಾ, ನೋಡು ಪುಟ, ಇವ್ರ ಜೊತೆಗೆ ಹೋಗು, ಇವ್ರು ನಿಮ್ಮಮ್ಮ ಹತ್ರ ಕರ್ಕೊಂಡು ಹೋಗ್ತಾರೆ, ಗಾಬರಿ ಆಗ್ಬೇಡ ಆಯ್ತಾ ಅಂದ್ಲು. ಆ ಹುಡುಗ, ನನ್ಗೇನು ಭಯ ಇಲ್ಲ, ಯಾಕಂದ್ರೆ ಪೊಲೀಸರು ಯಾವಾಗ್ಲೂ ಜನರನ್ನ ಕಾಪಾಡ್ತಾರೆ ಅಂತ ನಮ್ ಟೀಚರ್ ಹೇಳಿದಾರೆ. ಇವತ್ತು ಅದನ್ನ ನಾನು ಡೈರೆಕ್ಟ್ ಆಗಿ ನೋಡ್ದೆ. Thank you madam, ನಾನು ಸೇವ್ ಮಾಡಿದ್ದಕ್ಕೆ thank you uncle ಅಂತ ಹೇಳಿ ಅಮೋಘನ್ ಕೆನ್ನೆಗ್ ಮುತ್ಕೊಟ್ಟ. ಅಮೋಘ್ ಆ ನೋವಲ್ಲೂ ಮುಗುಳ್ನಗ್ತಾ ಆ ಹುಡುಗನ್ ತಲೆ ಸವರ್ದ. ನಂತರ ಒಬ್ರು ಪೊಲೀಸ್ ಆಫೀಸರ್ ಆ ಹುಡುಗನ್ನ ಕರ್ಕೊಂಡು ಬ್ಯಾಂಕ್ ಕಡೆ ಹೊರಟರು.
ಅಷ್ಟರಲ್ಲಿ ಆಂಬ್ಯುಲೆನ್ಸಿಂದ ನರ್ಸ್ ಇಳಿದು ಅಮೋಘನ್ ಕಡೆ ಓಡ್ ಬಂದ್ಲು. ಅದನ್ನ ನೋಡಿ ಅಮೋಘ್ ಮುಖ ಕಿವುಚ್ತಾ, ಇನ್ಸ್ಪೆಕ್ಟರ್ ಪ್ಲೀಸ್, ನನಗಿದೆಲ್ಲ ಇಷ್ಟ ಆಗಲ್ಲ, ಆಲ್ರೆಡಿ ನಂಗೆ ಮಾಡೋದಕ್ಕೆ ತುಂಬಾ ಕೆಲಸ ಇದೆ, ನಾನು ಟ್ರೀಟ್ಮೆಂಟ್ ತಗೋತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂದ. ಹಸೀನಾ ಸ್ಟ್ರಿಕ್ಟ್ ಆಗಿ, ಇಲ್ಲ ಅಮೋಘ್, ಇಂಥ ಕಂಡೀಷನಲ್ಲಿ ಹಠ ಮಾಡಬೇಡಿ, ಮೊದಲು ನೀವು ಹಾಸ್ಪಿಟ್ಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ, ನಿಮ್ಮ ಸೊಂಟ ತಲೆ ಎಲ್ಲ ಬ್ಲೀಡ್ ಆಗ್ತಿದೆ, no you have to go ಅಂತ ಹೇಳಿದ್ಲು. ಹಸೀನಾ ಅಷ್ಟು ಹೇಳಿದ್ರು ಅಮೋಘ್ ಮಾತ್ರ ಮುಖನ ಸಣ್ಣದ್ ಮಾಡ್ಕೊಂಡೇ ಇದ್ದ. ಅದನ್ನ ನೋಡಿದ nurse, hello sir, don't worry, ನಿಮ್ಗೆ ಸ್ವಲ್ಪನೂ ನೋವಾಗದೆ ಇರೋ ಹಾಗೆ ನಾನು ಟ್ರೀಟ್ ಮಾಡ್ತೀನಿ ಅಂತ ಹೇಳ್ತಾ ಅವನನ್ನ ಆಂಬ್ಯುಲೆನ್ಸ್ ಒಳಗೆ ಕರ್ಕೊಂಡು ಹೋಗಿ ವೈಟಲ್ಸ್ ಚೆಕ್ ಮಾಡಿದ್ಲು. ಅಮೋಘನ್ ವೈಟಲ್ಸ್ ನೋಡಿ ಅವಳಿಗೆ ಶಾಕ್ ಆಯ್ತು. ಅವನ್ ಸೊಂಟಕ್ಕೆ ಟಚ್ ಆಗಿ ಒಂದು ಬುಲೆಟ್ ಪಾಸ್ ಆಗಿತ್ತು. ಅದರ ಜೊತೆಗೆ ಅವನ ಹಣೆ ಮೇಲೂ ದೊಡ್ಡ ಗಾಯ ಆಗಿತ್ತು. ಇಷ್ಟೆಲ್ಲ ಆದ್ರೂ ಕೂಡ ಅಮೋಘನ್ ಹೆಲ್ತ್ ಅಲ್ಲಿ ಸ್ವಲ್ಪನೂ ಹೆಚ್ಚು ಕಡಿಮೆ ಆಗಿರ್ಲಿಲ್ಲ. ಅವನ್ ಬಿಪಿನೂ ನಾರ್ಮಲ್ ಆಗೇ ಇತ್ತು. ನರ್ಸ್ ಅವನ್ ಗಾಯಕ್ಕೆ ಡಿಸ್ಇನ್ಫೆಕ್ಟೆಂಟ್ ಹಾಕಿ ಟ್ರೀಟ್ ಮಾಡ್ತಿರ್ಬೇಕಾದ್ರೆ ಅಮೋಘ್ ಮತ್ತೆ ವರಿಡಾಗಿ ಕೇಳ್ದ, ನಾನು ಹಾಸ್ಪಿಟಲಿಗೆ ಹೋಗೋದೇನು ಬೇಡ ತಾನೆ, ನನಗಂಥ ಪೆಟ್ಟೇನಾಗಿಲ್ಲ, ಬುಲೆಟ್ ಏನ್ ನನ್ನ ಬಾಡಿ ಒಳಗೆ ಹೋಗಿಲ್ಲ, ಜಸ್ಟ್ ಸೊಂಟದ ಹತ್ರ ಸವರ್ಕೊಂಡು ಹೋಗಿದೆ ಅಷ್ಟೇ. ಆ ನರ್ಸ್ ಸ್ವಲ್ಪ ಯೋಚನೆ ಮಾಡಿ, ನಾನೀಗ ನಿಮ್ ಗಾಯಕ್ಕೆಲ್ಲ ಬ್ಯಾಂಡೇಜ್ ಮಾಡಿದ್ದೀನಿ ಸರ್, ಆದ್ರೆ ನಾನೊಬ್ಳು ನರ್ಸ್ ಅಷ್ಟೇ, ಡಾಕ್ಟರ್ ಅಲ್ಲ. ಸೊ ನೀವು ಒಂದು ಸಲ ಹಾಸ್ಪಿಟಲ್ಗೆ ಬಂದು ಸರಿಯಾಗಿ ಚೆಕಪ್ ಮಾಡಿಸ್ಕೊಳ್ಳೋದು ಬೆಟರ್ ಅಂತ ನಂಗೆ ಅನ್ಸುತ್ತೆ. ಇನ್ ಕೇಸ್ ನಿಮ್ಗೆ ಇಂಟರ್ನಲ್ ಇಂಜರೀಸ್ ಏನಾದರೂ ಆಗಿದ್ರೆ ಅದಕ್ಕೆ ಟ್ರೀಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಲು. ಅಮೋಘ್, ಫೈನ್ ಸಿಸ್ಟರ್, ನನಗೇನಾದ್ರೂ ನೋವು ಜಾಸ್ತಿ ಆದ್ರೆ ನಾನು ಖಂಡಿತವಾಗ್ಲೂ ನಿಮ್ಮ ಹಾಸ್ಪಿಟಲ್ಗೆ ಬರ್ತೀನಿ, ಆದರೆ ಈಗ ಅದಕ್ಕೆಲ್ಲ ಟೈಮ್ ಇಲ್ಲ, ಮಾಡೋದಕ್ಕೆ ಸಿಕ್ಕಾಪಟ್ಟೆ ಕೆಲಸ ಇದೆ, ಇನ್ನು ಈ ಗೆಟಪ್ಪಲ್ಲಿ ನಾನು ಮನೆಗೆ ಹೋಗೋದಕ್ಕೂ ಆಗಲ್ಲ, ನನ್ನ ಹೆಂಡತಿ ಏನಾದರೂ ನನ್ನ ಈ ಸ್ಥಿತಿಲಿ ನೋಡಿದ್ರೆ ಆಮೇಲೆ ಅವಳಿಗೆ ಹಾರ್ಟ್ ಅಟ್ಯಾಕೇ ಆಗ್ಬಿಡುತ್ತೆ ಅಂತ ಹೇಳ್ತಾ ನಗದಕ್ಕೆ ಸ್ಟಾರ್ಟ್ ಮಾಡ್ದ. ಅವನ್ ಮಾತು ಕೇಳಿ ಹಸೀನ ಹಣೆ ಚಚ್ಕೋತಾ, ನಾನ್ ನಿನಗೆ ಇನ್ನೇನು ಹೇಳಲಿ, ಓಕೆ ಮನೆಗೂ ಹೋಗಲ್ಲ ಅಂದ್ರೆ ಇನ್ನೆಲ್ಲಿಗೆ ಹೋಗ್ತೀಯಾ, ಒಂದ್ ಕೆಲಸ ಮಾಡು, ಇವತ್ತು ನಮ್ಮನೆಗೆ ಬಂದು ಉಳ್ಕೋ, ನಿನಗೇನಾದ್ರೂ ನೋವು ಜಾಸ್ತಿ ಆದ್ರೆ ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ, ಇದಕ್ಕೆ ಒಪ್ತೀಯ ಅಂದ್ರೆ ಮಾತ್ರ ನಾನು ನಿನ್ ಮಾತು ಕೇಳ್ತೀನಿ ಅಂದ್ಲು. ಅಮೋಘೋಳ್ ಮಾತಿಗೆ ಒಪ್ಕೊಂಡು ಆಂಬ್ಯುಲೆನ್ಸಿಂದ ಇಳಿದ. ಅವನು ಮತ್ತೆ ಹಸೀನಾ ಇಬ್ರು ಅಮೋಘನ್ ಕಾರ್ ಹತ್ರ ಹೋದ್ರು. ಅಮೋಘ್ ಇನ್ನೇನ್ ಡ್ರೈವಿಂಗ್ ಸೀಟಲ್ಲಿ ಕೂತ್ಕೋಬೇಕು ಅನ್ಬೇಕಾದ್ರೆ ಹಸೀನಾ ಅವನನ್ನ ತಡಿತಾ, ನೀನ್ ಡ್ರೈವ್ ಮಾಡ್ತಾ ಇಲ್ಲ ಅಮೋಘ್, ನಿನ್ ಕಂಡೀಷನ್ ನೋಡಿ ಹೇಗಿದೆ ಅಂತ, ಸುಮ್ನೆ ಹೋಗಿ ಪ್ಯಾಸೆಂಜರ್ ಸೀಟಲ್ಲಿ ಕೂತ್ಕೋ ಅಂತ ಆರ್ಡರ್ ಮಾಡೋ ಟೋನಲ್ಲಿ ಹೇಳಿದ್ಲು. ಅಮೋಘ್, ನನಗಂಥದ್ದೇನೂ ಆಗಿಲ್ಲ ಅಂತೇನೋ ಹೇಳೋದಕ್ಕೆ ಹೊರಟ. ಆದ್ರೆ ಹಸೀನಾ ಅವನ ಮಾತಿಗೆ ಸೊಪ್ಪೆ ಹಾಕ್ಲಿಲ್ಲ. ಅವನು ಪ್ಯಾಸೆಂಜರ್ ಸೀಟಲ್ಲಿ ಕೂತ್ಮೇಲೆ ಹಸೀನಾ ಡ್ರೈವರ್ ಸೀಟಲ್ಲಿ ಕೂತ್ಕೊಂಡ್ಲು. ಸ್ಟೇರಿಂಗ್ ವೀಲ್ ಹಿಡಿದಾಗ ಅವಳು ಎಕ್ಸೈಟ್ ಆಗಿದ್ಲು. ಅವಳ ಲೈಫಲ್ಲಿ ಫಸ್ಟ್ ಟೈಮ್ ಅಷ್ಟೊಂದು ಕಾಸ್ಟ್ಲಿ ಕಾರ್ ಡ್ರೈವ್ ಮಾಡ್ತಿದ್ಲು, ಅದು ಕೂಡ ಸ್ಪೋರ್ಟ್ಸ್ ಕಾರ್. ಅರ್ಧ ಗಂಟೆ ನಂತರ ಅವರಿಬ್ರು ಹಸೀನಾ ಮನೆ ಎದುರಿಗೆ ಬಂದು ನಿಂತಿದ್ರು. ಅವರಿಬ್ರು ಮನೆಯೊಳಗೆ ಬಂದಿದ್ದೆ ಹಸೀನಾ ಗೆಸ್ಟ್ ರೂಮ್ ತೋರಿಸ್ತಾ, ಅಲ್ಲಿ ಕಾಣ್ತಾ ಇದೆಯಲ್ಲ ರೂಮು, ಇವತ್ತೊಂದು ದಿನಕ್ಕೆ ಆ ರೂಮ್ ನಿಮ್ದು, ಹೋಗಿ ರೆಸ್ಟ್ ಮಾಡಿ ಅಂದ್ಲು. ಅಮೋಘ ರೂಮ್ಗೆ ಎಂಟರ್ ಆಗಿದ್ದೆ ಅವನ ಹಿಂದೆನೆ ಫಸ್ಟ್ ಏಡ್ ಕಿಟ್ ಹಿಡ್ಕೊಂಡ್ ಬಂದ ಹಸೀನಾ, ಈ ಕಿಟ್ಟು ಇಲ್ಲೇ ಟೇಬಲ್ ಮೇಲೆ ಇಟ್ಟಿರ್ತೀನಿ, ಎಮರ್ಜೆನ್ಸಿಗೆ ಬೇಕಾಗತ್ತೆ ಅಂತ ಹೇಳ್ತಾ ಟೇಬಲ್ ಮೇಲೆ ಇಟ್ಲು. ನಂತರ ಅವಳು ಅಮೋಘನ್ ಮೇಲೆ ಬ್ಲಾಂಕೆಟ್ ಹೊದಿಸ್ತಾ ಅವನ ಪಕ್ಕದಲ್ಲೇ ಕೂತ್ಕೊಂಡ್ಲು. ಅಮೋಘ್ ಮೊಬೈಲ್ ಇವಾಗ ವೈಬ್ರೇಟ್ ಆಗಿದ್ದ ಸೌಂಡ್ ಕೇಳಿಸ್ತು. ಆದ್ರೆ ಅಮೋಘ್ ಅದನ್ನ ಇಗ್ನೋರ್ ಮಾಡ್ದ. ಅವಳು ಕನ್ಸರ್ನಿಂದ, ಅಮೋಘ್, ಆ ರಾಬರ್ ಶೂಟ್ ಮಾಡಿದಾಗ ನೀನ್ ಯಾಕೆ ಅಡ್ಡ ಹೋದೆ ಅಂತ ನನ್ಗೆ ಈಗ್ಲಾದ್ರೂ ಹೇಳ್ತೀಯಾ ಅಂತ ಕೇಳಿದ್ಲು. ಅಮೋಘ್ ಸ್ವಲ್ಪ ಹೊತ್ತು ಸೈಲೆಂಟ್ ಆಗಿ ನಿಂತ. ನಂತರ, ನಾನು ಆ ಟೈಮಲ್ಲಿ ಜಾಸ್ತಿ ಏನು ಯೋಚನೆ ಮಾಡಲಿಲ್ಲ. ನನಗವಾಗ ಜಸ್ಟ್ ಆ ಚಿಕ್ಕ ಹುಡುಗನ್ನ ಕಾಪಾಡಬೇಕು ಅಂತ ಮೈಂಡಲ್ಲಿ ಬಂತು ಅಷ್ಟೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಬುಲೆಟ್ ಅವನಿಗೆ ಬೀಳೋದಕ್ಕಿಂತ ನನಗೆ ಬಿದ್ರೆ ನಾನು ಅದನ್ನ ತಡ್ಕೋತೀನಿ ಅಂತ ಅನ್ನಿಸ್ತು, ಅದಕ್ಕೆ ಅಡ್ಡ ಬಂದೆ ಅಂತ ಕ್ಯಾಶುವಲ್ ಆಗಿ ಹೇಳ್ದ. ಅಮೋಘನ್ ಮಾತಿಗೆ ಹಸೀನಾ ಸಿಕ್ಕಾಪಟ್ಟೆ ಇಂಪ್ರೆಸ್ ಆದ್ಲು. ನಂತರ ಅವಳು ಆಕಳಿಸ್ತಾ, ಓಕೆ ಅಮೋಘ್, ನೀನ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ನನಗೂ ಸುಸ್ತಾಗ್ತಿದೆ, ನಾನು ರೂಮ್ಗೆ ಹೋಗ್ತೀನಿ ಅಂದ್ಲು. ಅಮೋಘ್ ಸಿನ್ಸಿಯರ್ ಆಗಿ, thank you so much inspector ಅಂದ. ಹಸೀನಾ ಏನೂ ಮಾತಾಡದೆ ತನ್ನ ರೂಮಿಗೆ ಹೋಗಿ ಡೋರ್ ಕ್ಲೋಸ್ ಮಾಡಿದ್ಲು. ಅವಳು ಆ ಕಡೆ ಹೋಗಿದ್ದೆ ಅಮೋಘನ್ ಮೊಬೈಲ್ ಮತ್ತೆ ವೈಬ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಅಮೋಘ್ ಇಷ್ಟೊತ್ತಲ್ಲಿ ಯಾರು ಅಂತ ಕ್ಯೂರಿಯಸ್ ಆಗಿ ಮೊಬೈಲ್ ಚೆಕ್ ಮಾಡ್ದ. ಅದು ಮೇಘ ಮೆಸೇಜ್ ಆಗಿತ್ತು. ಅವಳು ಅವಾಗ್ಲಿಂದ ಕಂಟಿನ್ಯೂಸ್ ಆಗಿ ಮೆಸೇಜ್ ಕಳಿಸ್ತಾನೆ ಇದ್ಲು. ಅದನ್ನ ನೋಡಿದ ಅಮೋಘ್, ಸ್ಟೋರಲ್ಲಿ ಮತ್ತೇನಾದ್ರೂ ಪ್ರಾಬ್ಲಮ್ ಆಗಿರ್ಬೋದಾ ಅನ್ಕೋತಾ ಮೇಘಾಗೆ ಡೈರೆಕ್ಟಾಗಿ ಕಾಲೇ ಮಾಡ್ದ. ಅವ್ನ್ ಕಾಲ್ ಮಾಡಿದ್ದೆ ಮೇಘ ಎಕ್ಸೈಟ್ ಆಗಿ ರಿಸೀವ್ ಮಾಡ್ತಾ, ಅಮೋಘ್ ನನ್ನ ಮೆಸೇಜ್ ನೋಡಿದ್ರಾ ಅಂತ ಕೇಳಿದ್ಲು. ಅಮೋಘ್ ಆಕಳಿಸ್ತಾ, ಇನ್ನೂ ಇಲ್ಲ, ಇವತ್ತು ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೆ, ಏನ್ ವಿಷಯ ಮೇಘ ಅಂತ ಕೇಳ್ದ. ಅಮೋಘನ್ ವಾಯ್ಸಲ್ಲಿ ಸುಸ್ತನ್ನ ಗುರುತಿಸಿದ ಮೇಘ ಕಾಳಜಿಯಿಂದ, ಏನಾಯ್ತು ಅಮೋಘ್, ಯಾಕೆ ಸುಸ್ತಾದವ್ರ ಥರ ಮಾತಾಡ್ತಿದ್ದೀರಾ, ಏನಾದ್ರೂ ಪ್ರಾಬ್ಲಮಾ, ನನ್ನ ಹೆಲ್ಪ್ ಏನಾದ್ರೂ ಬೇಕಾ ಅಂತ ಕೇಳಿದ್ಲು. ಅಮೋಘ್ ಟೀಸಿಂಗ್ ಟೋನಲ್ಲಿ, ಓಹ್ ಮಿಸ್ ಯಜುರ್ವೇದಿಗೆ ನನ್ನ ಬಗ್ಗೆ ಕನ್ಸರ್ನ್ ಬೇರೆ, ಹ್ಮ್ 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 not bad ಅಂತ ಹೇಳಿ ನಂತರ ಸೀರಿಯಸ್ ಆಗ್ತಾ, ಅದೆಲ್ಲ ಏನು ಬೇಡ ಮೇಘ, ಇದನ್ನೆಲ್ಲ ನಾನು ಹ್ಯಾಂಡಲ್ ಮಾಡ್ತೀನಿ ಅಂದ. ಅಮೋಘ್ ಏನೋ ರೇಗ್ಸಿ ಸುಮ್ಮನಾದ. ಆದ್ರೆ ಮೇಘ ಇನ್ನೊಂದ್ ಸೈಡಲ್ಲಿ ಬ್ಲಶ್ ಆಗಿದ್ದ ವಿಷಯ ಅವನು ಗೊತ್ತೇ ಆಗ್ಲಿಲ್ಲ. ಅಮೋಘ್ ಏನೋ ಯೋಚನೆ ಮಾಡ್ತಾ, ಆಕ್ಚುಲಿ ನಿಮ್ಮಿಂದ ನಂಗೊಂದು ಹೆಲ್ಪ್ ಆಗ್ಬೇಕು ಮೇಘ, ನಿಮ್ ಫ್ಯಾಮಿಲಿ ಹತ್ರ ಸಿಕ್ಕಾಪಟ್ಟೆ ರಿಸೋರ್ಸಸ್ ಇದೆ ತಾನೆ, ಅದ್ರಲ್ಲಿ ಯಾವ್ದ್ರಲ್ಲಾದ್ರೂ ಈ ಜೆಮ್ ಸ್ಟೋನ್ಸು, ಅದೇ ಹರಳಿನ ಹೀಲಿಂಗ್ ಪವರ್ ಬಗ್ಗೆ ಬುಕ್ ಇದೆಯಾ, ಏನಾದ್ರೂ ಐಡಿಯಾ ಇದೆ ಮೇಘ ಅಂತ ಕೇಳ್ದ. ಅದಕ್ಕೆ ಮೇಘ ಆ ಥರ ಬುಕ್ಕು ಅಂತ ಯೋಚನೆ ಮಾಡ್ತಾ, ನಾನಂತೂ ಇದುವರೆಗೂ ಅಂಥದ್ನ ನೋಡಿಲ್ಲ, ಬಟ್ ನನ್ನ ಡ್ಯಾಡಿ ಹತ್ರ ದೊಡ್ಡ ಲೈಬ್ರರಿನೇ ಇದೆ, ನಾನು ಅಲ್ಲಿಗೆ ಹೋಗ್ಬೇಕಾದ್ರೆ ಒಂದ್ಸಲ ನೋಡ್ತೀನಿ ಅಂತ ಹೇಳಿದ್ಲು. ಅಷ್ಟೇಳಿ ಮೇಘ ಕಾಲ್ ಕಟ್ ಮಾಡ್ಲಿಲ್ಲ. ಅದಕ್ಕೆ ಅಮೋಘ್ ಕೂಡ ಕಾಲ್ ಕಟ್ ಮಾಡ್ದೆ ಅದನ್ನ ಸೈಡ್ ಟೇಬಲ್ ಮೇಲಿಟ್ಟು ಗೋಡೆಗೆ ಹೊರಗೆ ಕೂತ್ಕೊಂಡ. ಅದೇ ಟೈಮ್ಗೆ ಅವಾಗ ತಾನೇ ಫ್ರೆಶ್ ಆಗಿ ಬಂದ ಹಸೀನಾ ರೂಮ್ ಒಳಗ್ ಬಂದ್ಲು. ಅಮೋಘ್ ಯಾರ ಜೊತೆನೋ ಫೋನಲ್ಲಿ ಮಾತಾಡ್ತಿರೋದನ್ನ ನೋಡಿ ಅಲ್ಲೇ ನಿಂತ್ಕೊಂಡ್ಲು. ಮೇಘಾಗೆ ಆ ಹರಳಿನ ಬಗ್ಗೆ ಡೀಟೇಲ್ಸ್ ಇರೋ ಬುಕ್ ಸಿಗುತ್ತಾ? ಅಮೋಘಂಗ್ ಬೇಕಾಗಿರೋ ಇನ್ಫಾರ್ಮೇಶನ್ ಅವನಿಗೆ ಸಿಗುತ್ತಾ? ಮೇಘ ಯಾಕೆ ಅಮೋಘ್ ಮಾತಿಗೆ ಬ್ಲಶ್ ಆಗ್ತಿದ್ದಾಳೆ? ಇಲ್ಲಿ ಹೊಸ ಒನ್ ಸೈಡೆಡ್ ಲವ್ ಸ್ಟೋರಿ ಏನಾದ್ರೂ ಶುರುವಾಗ್ತಿದ್ಯಾ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.